ಎಲ್ಲ ವೀಕ್ಷಕರಿಗೆ ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಎಲ್ಲರಿಗೂ ನಮಸ್ಕಾರಗಳು. ನಾವು ಇಂದು ಕಾಲಪುರುಷನ ರಾಶಿ ಕುಂಡಲಿಯಲ್ಲಿ ಹನ್ನೆರಡು ಮನೆಗಳಲ್ಲಿ ಯಾವ ರಾಶಿಗಳು ನೀಚವಾಗಿ ಬರುತ್ತವೆ ಎಂದು ತಿಳಿಯೋಣ. ಮೇಷರಾಶಿ, ಕರ್ಕಾಟಕ ರಾಶಿ, ಕನ್ಯಾ ರಾಶಿ, ತುಲಾರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಮೀನರಾಶಿ. ಈ ಏಳು ರಾಶಿಗಳು ನೀಚವಾಗಿ ಬರುತ್ತವೆ. ಗ್ರಹಗಳು ಯಾವ ನೀಚತ್ವವನ್ನು ಪಡೆಯುತ್ತವೆ ಎಂದು ತಿಳಿಯೋಣ. ಶನಿ ಮೇಷದಲ್ಲಿ ಇಪ್ಪತ್ತು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಕುಜ ಕರ್ಕಾಟಕದಲ್ಲಿ ಇಪ್ಪತ್ತೆಂಟು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಕನ್ಯಾದಲ್ಲಿ ಶುಕ್ರ ಇಪ್ಪತ್ತೇಳು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ತುಲಾರಾಶಿಯಲ್ಲಿ ರವಿ ಹತ್ತು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ಮೂರು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಮಕರ ರಾಶಿಯಲ್ಲಿ ಗುರು ಐದು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಬುಧ ಮೀನರಾಶಿಯಲ್ಲಿ ಹದಿನೈದು ಡಿಗ್ರಿಯಲ್ಲಿ ನೀಚನಾಗುತ್ತಾನೆ. ಈ ಏಳು ಗ್ರಹಗಳು ತಮ್ಮ ನೀಚ ರಾಶಿಯಲ್ಲಿ ಇರುವಾಗ ತುಂಬ ಬಲಹೀನವಾಗಿರುತ್ತವೆ. ಈ ಗ್ರಹಗಳು ತಮ್ಮ ಎದುರಿನ ಮನೆಯಲ್ಲಿ ಇರುವಾಗ ತುಂಬ ಬಲವಾಗಿ ಉಚ್ಚವಾಗಿ ಇರುತ್ತವೆ. ಜಾತಕನಿಗೆ ಒಳ್ಳೆಯ ಫಲ ನೀಡುತ್ತವೆ. ಇವೇ ಗ್ರಹಗಳು ನೀಚದಲ್ಲಿ ಇದ್ದರೆ ಜಾತಕನಿಗೆ ಫಲಗಳು ಸಿಗುವುದಿಲ್ಲ. ಒಂದು ವೇಳೆ ಈ ಗ್ರಹಗಳು ನೀಚ ಸ್ಥಾನದಲ್ಲಿ ಇದ್ದಾಗ ಅವು ನೀಚ ಭಂಗವಾಗಿದೆಯೋ ನೀಚಭಂಗ ರಾಜಯೋಗವಾಗಿದೆಯೋ ಎಂದು ನಾವು ತಿಳಿಯಬೇಕು. ಅದನ್ನು ನಾವು ಮುಂದಿನ ದಿನ ದಿನಗಳಲ್ಲಿ ನೋಡೋಣ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.